BBMPಯವರ ಆಸ್ತಿ ತೆರಿಗೆ ವಿನಾಯಿತಿ OTPಯನ್ನು, ಅಂದರೆ ಒನ್ ಟೈಮ್ ಸೆಟಲ್ಮೆಂಟ್ ಕಾರ್ಯಕ್ರಮವನ್ನು ಇನ್ನೂ 1 ತಿಂಗಳು, ಅಂದರೆ ಆಗಸ್ಟ್ 31ರವರೆಗೆ ವಿಸ್ತರಿಸಬೇಕೆಂದು ನಾವು ಈಗಾಗಲೇ DCM ಹಾಗೂ ಮುಖ್ಯ ಆಯುಕ್ತರನ್ನು ಮನವಿ ಮಾಡಿದ್ದೇವೆ. ಆದಷ್ಟು ಬೇಗ ಇದರ ತೀರ್ಮಾನ ತೆಗೆದುಕೊಂಡರೆ ಬಹಳಷ್ಟು ಹೋಟೆಲ್ ಮಾಲೀಕರಿಗೆ ಅನುಕೂಲವಾಗಲಿದೆ ಎಂದು ನಮ್ಮ ವಿನಂತಿ. BBMPಯವರ ಆಸ್ತಿ ತೆರಿಗೆ ವಿನಾಯಿತಿ OTPಯನ್ನು, ಅಂದರೆ ಒನ್ ಟೈಮ್ ಸೆಟಲ್ಮೆಂಟ್ ಕಾರ್ಯಕ್ರಮವನ್ನು ಇನ್ನೂ 1 ತಿಂಗಳು, ಅಂದರೆ ಆಗಸ್ಟ್ 31ರವರೆಗೆ ವಿಸ್ತರಿಸಬೇಕೆಂದು ನಾವು ಈಗಾಗಲೇ DCM ಹಾಗೂ ಮುಖ್ಯ ಆಯುಕ್ತರನ್ನು ಮನವಿ ಮಾಡಿದ್ದೇವೆ. ಆದಷ್ಟು ಬೇಗ ಇದರ ತೀರ್ಮಾನ ತೆಗೆದುಕೊಂಡರೆ ಬಹಳಷ್ಟು ಹೋಟೆಲ್ ಮಾಲೀಕರಿಗೆ ಅನುಕೂಲವಾಗಲಿದೆ ಎಂದು ನಮ್ಮ ವಿನಂತಿ.